ಸರ್ಕಾರಕ್ಕೆ ಅವರ ಸಮಸ್ಯೆಗಳ ಅರಿವಾಗಿದೆ, ಆದಷ್ಟು ಶೀಘ್ರದಲ್ಲಿಯೇ ಪರಿಹಾರ ಮಾಡುತ್ತೇನೆ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಪದವೀಧರ ಶಿಕ್ಷಕರ ಸಮಸ್ಯೆ ಬಗೆಹರಿಸುತ್ತೇನೆ ಎಂದರು. ಎಲ್ಲರಿಗೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಮನುಷ್ಯ ಸಮಾಜವನ್ನ ನಿರ್ಮಾಣ ಮಾಡಬೇಕು. ನಾವು ಮನುಜರು, ಸಂವಿಧಾನ ತಿಳಿದುಕೊಳ್ಳುವ ವ್ಯವಸ್ಥೆ ಇದೆ, ಮೂಢನಂಬಿಕೆಗಳ ಮೊರೆ ಹೋಗಬಾರದು, ವೈಚಾರಿಕ ಮನೋಭಾವ ಬೆಳೆಸಿಕೊಳ್ಳುವ ಕೆಲಸ ಆಗಬೇಕು ಎಂದರು. ಈಗಾಗಲೇ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಅವರ ಜೊತೆ ಚರ್ಚೆ ಮಾಡಿದ್ದು, ಪರಿಹಾರ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದರು.
ಅಲ್ವಾ? 850 ವರ್ಷಗಳಿಂದ ಬಸವಾದಿ ಶರಣರು ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿದ್ರು. ಈಗಲೂ ನಾವೇನ್ ಮಾಡ್ತೀವಿ? ಯಾಕಪ್ಪ ನಿನಗೆ ವಿದ್ಯೆ ಇಲ್ಲ, ನಿನಗೆ ಯಾಕೆ ಊಟ ಇಲ್ಲ, ನಿನಗೆ ಯಾಕೆ ಬಟ್ಟೆ ಇಲ್ಲ? ನಮ್ಮ ಹಣೆ ಬರ ಸ್ವಾಮಿ, ಏನ್ ಮಾಡೋದು? ಹಣೆ ಬರ ಸ್ವಾಮಿ, ಏನ್ ಮಾಡೋದು? ಇದು ಶಿಕ್ಷಣ, ಇದು ಕರ್ಮ ಸಿದ್ಧಾಂತ ಅಲ್ವಾ? ಅದಕ್ಕೆ ನಾವು ವೈಚಾರಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕಾಗುತ್ತೆ. ವೈಚಾರಿಕ ಮನೋಭಾವ, ಶಿಕ್ಷಣ ಮನೋಭಾವ ಅಲ್ಲ, ವೈಜ್ಞಾನಿಕ ಮನೋಭಾವ, ವೈಚಾರಿಕ ಮನೋಭಾವ ಮತ್ತೆ ಉತ್ತಮವಾದಂಥ ವ್ಯಕ್ತಿತ್ವ ರೂಪಿಸ್ತಕ್ಕಂಥದ್ದು. ಮತ್ತೆ ನಾವು ಕಲ್ತಕ್ಕಂಥ ವಿದ್ಯೆ ಇದೆಯಲ್ಲ, ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ವಿದ್ಯೆ ಆಗ್ತದೆ. ಆ ಥರ ಶಿಕ್ಷಕರು ಯೋಚನೆ ಮಾಡಲಿ ಈ ಸಂದರ್ಭದಲ್ಲಿ ಅಂತೇಳಿ ಹಾರೈಸಿ.
ರಾಧಾಕೃಷ್ಣನವರ ಜನ್ಮದಿನ, ಅವರ ಆತ್ಮಕ್ಕೆ ಚಿರಶಾಂತಿ. ನಾವು ಯಾವಾಗಲೂ ಕೂಡ ರಾಧಾಕೃಷ್ಣನವ್ರನ್ನ ಆದರ್ಶ ಪುರುಷರಾಗಿ ಇಟ್ಕೊಂಡಿರ್ತೀವಿ. ಉತ್ತಮ ಶಿಕ್ಷಕರು ಅನ್ನೋ ಆದರ್ಶ ಇರ್ತೀವಿ. ಸಾವಿತ್ರಿ ಫುಲೆ ನಾವು ಗೌರವಿಸ್ತೀವಿ. ಅದೇ ಅವರು ಹಾಕೊಟ್ಟಂತ ಹಾದಿನಲ್ಲಿ ಅವರ ಆದರ್ಶಗಳನ್ನ ಮೈಗೂಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಮಾತ್ರ ಅವರಿಗೆ ಗೌರವವನ್ನು ಸಲ್ಲಿಸಿದಾಗ ಆಗ್ತದೆ. ಆ ಕೆಲಸ ಮಾಡಬೇಕು. ಮತ್ತೆ ನಿನ್ನೆ ಶಿಕ್ಷಕರ ಸಂಘ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಅವರು ಕೆಲವು ಸಮಸ್ಯೆಗಳನ್ನ ಹೇಳಿದ್ದಾರೆ. ಗೊತ್ತಾಯ್ತೇನೆ? ಚಂದ್ರಶೇಖರ ಸೆಕ್ರೆಟರಿ ಅವರು ನಿನ್ನೆ ತಾನೇ ಭೇಟಿಯಾಗಿದ್ರು. ಅದೆಲ್ಲ ಬಂದಿಲ್ಲ ಅವರು. ಯಾರು ನಿಮ್ಮ ಅಧ್ಯಕ್ಷರು? ಮಂಡ್ಯದಲ್ಲಿ ಇದ್ದಾರ? ಇದು ರಾಜ್ಯ ಮಟ್ಟದ್ದು, ಅವ್ರು ರಾಜ್ಯ ಮಟ್ಟದ ಅಧ್ಯಕ್ಷರು. ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಅವ್ರ ಸಮಸ್ಯೆಗಳು ಅರಿವಾಗಿದೆ ಸರ್ಕಾರಕ್ಕೆ. ಅವ್ರ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡು ಆದಷ್ಟು ಶೀಘ್ರದಲ್ಲೇ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಆಗ್ಬೋದಾ? ಪದವೀಧರ ಶಿಕ್ಷಕರು ಸಮಸ್ಯೆ ಇದೆಯಲ್ಲ, ಅದೇನು ಅವರು ಹೇಳಿದ್ದಾರೆ 2017ಕ್ಕಿಂತ ಅದು ರೆಟ್ರಾಸ್ಪೆಕ್ಟಿವ್ ಆಗಬಾರ್ದು ಅಂತಕ್ಕಂಥ ಪ್ರಶ್ನೆ ಮಾಡಿದ್ದಾರೆ. ನಾನು ಬಹಳ ಸಾವಧಾನದಿಂದ ಕೇಳಿದ್ದೀನಿ, ಶಿಕ್ಷಣ ಸಚಿವರು ಸಾವಧಾನದಿಂದ ಕೇಳಿದ್ದಾರೆ. ಅವ್ರ ಸಮಸ್ಯೆಗಳ ಅರ್ಥ ಆಗಿದ್ದಾವೆ, ಅದಕ್ಕೆ ಪರಿಹಾರ ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಸಮಸ್ಯೆಗಳಿಗೆ ಪರಿಹಾರವನ್ನ ಸರ್ಕಾರ ಮಾಡ್ತಕ್ಕಂಥ.